ನಮಸ್ಕಾರ ಸ್ನೇಹಿತರೆ, ಅಪ್ಪ ಅಂದ್ರೆ ಆಕಾಶ ಎಂಬ ಪುಸ್ತಕದಿಂದ ಆಯ್ದ ಇನ್ನೊಂದು ಕಥೆ. 3 ಮಕ್ಕಳನ್ನು ಕಳೆದುಕೊಂಡವರು 30 ಮಕ್ಕಳ ಪೋಷಕರಾದರು. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಈ ದಂಪತಿಯ ಹೆಸರು ಕೆ ಪರಮೇಶ್ವರನ್ ಚೂಡಾಮಣಿ. ತಮಿಳುನಾಡಿನ ನಾಗಪಟ್ಟಣಂನಲ್ಲಿ ವಾಸವಿರುವ ಇವರು 2004ರ ಸುನಾಮಿ ದುರಂತದಲ್ಲಿ ತಮ್ಮ 3 ಮಕ್ಕಳು ಹಾಗೂ 7 ಬಂಧುಗಳನ್ನು ಕಳೆದುಕೊಂಡರು. ನಂತರ ಅದೇ ಸುನಾಮಿ ದುರಂತದಲ್ಲಿ ಅನಾಥರಾದ 30 ಮಕ್ಕಳನ್ನು ಕರೆತಂದು ಅವರನ್ನು ಸ್ವಂತ ಮಕ್ಕಳಿಗಿಂತ ಹೆಚ್ಚು ಪ್ರೀತಿಯಿಂದ ಸಾಕಿದರು ಹಾಗೂ ಸಾಕುತ್ತಿದ್ದಾರೆ. ಇದನ್ನು ಗಮನಿಸಿದ CNN IBN ಚಾನೆಲ್ನವರು 2012ರ ಸಾಲಿನ ರಿಯಲ್ ಹೀರೋಸ್ ಪ್ರಶಸ್ತಿ ನೀಡಿ ಈ ದಂಪತಿಯನ್ನು ಗೌರವಿಸಿದೆ. ಇಂಟರ್ನೆಟ್ನಲ್ಲಿ ಹೀಗೊಂದು ಸುದ್ದಿ ಕಾಣಿಸಿದಾಗ ಕಣ್ತುಂಬಿ ಬಂತು. ಕರುಳು ತಾಕುವಂತ ಮಹತ್ ಕಾರ್ಯ ಮಾಡಿದ್ದಕ್ಕೆ ಪರಮೇಶ್ವರನ್ ಚೂಡಾಮಣಿ ದಂಪತಿಗೆ ಅಭಿನಂದನೆ ಹೇಳಬೇಕು ಅನ್ನಿಸಿತು. ಇಂಟರ್ನೆಟ್ ನೆರವಿನಿಂದಲೇ ಫೋನ್ ನಂಬರ್ ಪತ್ತೆ ಹಚ್ಚಿ, ಹಲೋ ಸರ್, ನಮಸ್ತೆ, I am from Bangalore ಅನ್ನುತ್ತಿದ್ದಂತೆಯೇ ಆ ತುದಿಯಲ್ಲಿದ್ದ ಪರಮೇಶ್ವರನ್ ಹೇಳಿದರು, ಬೆಂಗಳೂರಿನಿಂದನಾ? ಗ್ರೇಟ್, ನಮ್ಮ ಮಾತೃಭಾಷೆ ಕನ್ನಡ, ಆದ್ರೆ ನಾವು ಸೆಟಲ್ ಆಗಿರೋದು ನಾಗಪಟ್ಟಣಂನಲ್ಲಿ, ಈಗ ಕನ್ನಡದಲ್ಲೇ ಮಾತು ಮುಂದುವರೆಸೋಣ ಎಂದರು. 2 ನಿಮಿಷದಲ್ಲಿ ಉಭಯ ಕುಶಲೋಪರಿಯ ಮಾತು ಮುಗಿಯಿತು. ನಂತರ ತಮ್ಮ ಬದುಕಿನ ಕತೆ ಹೇಳಲು ಶುರುವಿಟ್ಟರು ಪರಮೇಶ್ವರನ್. ನಾಗಪಟ್ಟಣದಲ್ಲಿ ಇರುವ oil and natural gas corporation ಕಂಪನಿಯಲ್ಲಿ ನಾನು ಎಕ್ಸಿಕ್ಯೂಟಿವ್ ಎಂಜಿನಿಯರ್. ನನ್ನ ಪತ್ನಿ ಚೂಡಾಮಣಿ LICಯಲ್ಲಿ ಆಡಳಿತಾಧಿಕಾರಿ. 1991ರಲ್ಲಿ ನಮ್ಮ ಮದುವೆ ಆಯಿತು. ಅವತ್ತಿನಿಂದ ನಾಗಪಟ್ಟಣಂನಲ್ಲೇ ಸೆಟಲ್ ಆದ್ವಿ. ಸಮುದ್ರದಿಂದ ಬರೀ ಅರ್ಧ ಕಿಲೋಮೀಟರ್ ಅಷ್ಟು ದೂರದಲ್ಲಿ ನಮ್ಮ ಮನೆ ಇತ್ತು. 2004ರಲ್ಲಿ ನಮಗೆ 12 ಹಾಗೂ 9 ವರ್ಷದ ರಕ್ಷಣ್ಯ, ಕಾರುಣ್ಯ ಎಂಬ ಹೆಣ್ಣು ಮಕ್ಕಳು, ಕಿರುಬಾಸನ್ ಎಂಬ 5 ವರ್ಷದ ಮಗ ಇದ್ದ. ಅನುಮಾನವೇ ಬೇಡ, ನಮ್ಮ ಸಂಸಾರ ಆನಂದ ಸಾಗರದಂತೆ ಇತ್ತು. ಆ ಕರಾಳ ದಿನದ ನೆನಪು ಕಣ್ಣಿಗೆ ಕಟ್ಟಿದಂತಿದೆ. ಅವತ್ತು 2004ರ ಡಿಸೆಂಬರ್ 26 ಭಾನುವಾರ. ವಿಶೇಷವೆಂದರೆ ಅದು ನನ್ನ ಹುಟ್ಟುಹಬ್ಬದ ದಿನ. ಕ್ರಿಸ್ಮಸ್ ರಜೆ ಇತ್ತಲ್ಲ, ಅದೇ ಕಾರಣಕ್ಕೆ ಹೆಂಡತಿಯ ಬಂಧುಗಳು ಕರ್ನಾಟಕದ ತರೀಕೆರೆಯಿಂದ ಬಂದಿದ್ದರು.
ಅದುವರೆಗೂ ಸಮುದ್ರವನ್ನೇ ನೋಡಿಲ್ಲದ ಅವರಿಗೆ ಮನೆಗೆ ತುಂಬ ಹತ್ತಿರವೇ ಇದ್ದ ಸಮುದ್ರವನ್ನು ಕಂಡು ಖುಷಿಯಾಗಿತ್ತು, ರೋಮಾಂಚನವಾಗಿತ್ತು. ಹಿಂದಿನ ದಿನ ರಾತ್ರಿ ಬಂಧುಗಳೊಂದಿಗೆ ತುಂಬ ಹೊತ್ತು ಮಾತನಾಡುತ್ತಾ ಕಳೆದಿದ್ದರಿಂದ 6 ಗಂಟೆಯಾದರೂ ನಾನು ಮಲಗೇ ಇದ್ದೆ. ಅದೇ ವೇಳೆಗೆ ಅಲ್ಲಿಗೆ ಬಂದ ನನ್ನ ಮಗ ಕಿರುಬಾಸನ್ ಡ್ಯಾಡಿ ಎಂದು ಕರೆದ. ನಾನು ಕಣ್ತೆರೆದ ತಕ್ಷಣ ಹ್ಯಾಪಿ ಬರ್ತ್ಡೇ ಟು you ಎಂದು ಹೇಳುತ್ತಾ ಕೊರಳಿಗೆ ಜೋತು ಬಿದ್ದ. 10 ನಿಮಿಷದ ನಂತರ ಕಾಫಿಯೊಂದಿಗೆ ಬಂದ ದೊಡ್ಡ ಮಗಳು "Daddy, many many happy returns of the day" ಅಂದಳು. ಅದೇ ವೇಳೆಗೆ ಹೊಸ ಬಟ್ಟೆಯ ಗಿಫ್ಟ್ನೊಂದಿಗೆ ಬಂದ ಎರಡನೇ ಮಗಳು ಹ್ಯಾಪಿ ಬರ್ತ್ಡೇ ಟು you ಎಂದು 3 ಬಾರಿ ರಾಗವಾಗಿ ಹೇಳಿದಳು. ಮಕ್ಕಳ ಈ ಸಡಗರ ಕಂಡು ನನಗೆ 40 ವರ್ಷ ಆಗಿದೆ ಎಂಬುದೇ ಮರೆತು ಹೋಯಿತು. ಬೀಚ್ಗೆ ಹೋಗಿ ಆಟ ಆಡಿ ಬರೋಣವಾ ಎಂದೆ. ಮಕ್ಕಳು 2 ನಿಮಿಷದಲ್ಲಿ ತಯಾರಾದರು. ಬಂಧುಗಳು ಹೊರಟು ನಿಂತರು. ತಿಂಡಿ ಮಾಡುವ ಗಡಿಬಿಡಿಯಲ್ಲಿದ್ದ ಹೆಂಡತಿಗೆ ಹೇಳಿ ಹೋದ್ವಿ. ಆ ವಿಶಾಲ ಸಮುದ್ರ, ಉಪ್ಪುಪ್ಪು ನೀರು, ಹಾಲ್ನೊರೆಯಂಥ ಅಲೆಗಳನ್ನು ನೋಡಿ ಬಂಧುಗಳು ಮೈಮರೆತರು. ಮಕ್ಕಳು ಪ್ಲೇಟ್ ಕ್ಯಾಚ್ ಹಿಡಿಯುವ ಆಟಕ್ಕೆ ನಿಂತರು. ಆ ಹೊತ್ತಿನಲ್ಲಿ ನಮ್ಮಂಥ ಸಾವಿರಾರು ಮಂದಿ ಅಲ್ಲಿ ಆಟದಲ್ಲಿ ಮೈಮರೆತಿದ್ದರು. ಹೀಗೆ ಅರ್ಧ ಗಂಟೆ ಕಳೆಯಿತು. ಆಗಲೇ ಭಾರೀ ಸದ್ದು ಕೇಳಿಸಿತು. ಗಾಬರಿಯಿಂದ ಏನಿದು ಎಂದು ನೋಡಿದರೆ ರಾಕ್ಷಸ ಗಾತ್ರದ ಅಲೆಗಳು ನುಗ್ಗಿ ಬರುತ್ತಿದ್ದವು. ಆ ಸದ್ದಿಗೆ ಬೆದರಿದ ನನ್ನ ಮಗ ಕಿರುಬಾಸನ್ ಡ್ಯಾಡಿ ಎಂದು ಚೀರುತ್ತಾ ಕೈ ಹಿಡಿದುಕೊಂಡ. ಉಳಿದ ಮಕ್ಕಳು ಬಂಧುಗಳು ಎಲ್ಲಿದ್ದಾರೆ ಎಂದು ನೋಡಲು ಅತ್ತ ತಿರುಗಿದೆ. ಅಷ್ಟೇ, ನುಗ್ಗಿ ಬಂದ ಅಲೆಯೊಂದು ಎತ್ತಿ ಎಸೆಯಿತು. ಸುತ್ತಮುತ್ತ ಇದ್ದವರೆಲ್ಲ ಚೀರಾಡುತ್ತಿರುವುದು ಅಸ್ಪಷ್ಟವಾಗಿ ಕಾಣಿಸಿತು. ಕಣ್ತೆರೆದಾಗ ಸುನಾಮಿಯ ರುದ್ರ ನರ್ತನ ಮುಗಿದಿತ್ತು. ಕಡಲ ನೀರು ಬಣ್ಣಗೆಟ್ಟಿತ್ತು. ಆಗಲೇ ನಂಬಲಾಗದ ಸತ್ಯವೊಂದು ಕಾಣಿಸಿತು. ಸುನಾಮಿ ಅಪ್ಪಳಿಸಿದಾಗ ಅದು ಹೇಗೋ ತಾಳೆ ಮರದ ರೆಂಬೆಯೊಂದನ್ನು ಹಿಡಿದುಕೊಂಡ ನಾನು ಬದುಕಿ ಉಳಿದಿದ್ದೆ. ನನ್ನ 3 ಮಕ್ಕಳು, 7 ಜನ ಬಂಧುಗಳು ಸೇರಿದಂತೆ 1000ಕ್ಕೂ ಹೆಚ್ಚು ಮಂದಿ ಸತ್ತು ಹೋಗಿದ್ದರು. ಈ ಆಘಾತದಿಂದ ತತ್ತರಿಸಿ ಹೋದ ನನ್ನ ಹೆಂಡತಿ ಶಾಕ್ಗೆ ಒಳಗಾದಳು. ಪೂರ್ತಿ 2 ದಿನ ಮಾತಿಲ್ಲದೆ ಒಂದೇ ಜಾಗದಲ್ಲಿ ಕೂತು ಬಿಟ್ಟಿದ್ದಳು. ಆ ಸಂದರ್ಭದಲ್ಲಿ ನಾನು ಸಂಕಟದಿಂದ ಗೋಳಾಡಿದೆ, ಹಣೆ ಚೆಚ್ಚಿಕೊಂಡೆ, ದೇವರನ್ನು ಪ್ರಾರ್ಥಿಸಿದೆ, ಪೂಜಿಸಿದೆ, ಬೈದೆ. ಏನು ಮಾಡಿದರೂ ಕಳೆದು ಹೋದವರು ಮರಳಿ ಬರುವುದಿಲ್ಲ ಎಂಬುದು ಗ್ಯಾರಂಟಿ ಆದಾಗ 3 ದಿನಗಳ ನಂತರ ಹೆಂಡತಿಯೊಂದಿಗೆ ಬೀಚ್ಗೆ ಹೋದೆ. ಅಲ್ಲಿಗೆ ನಮ್ಮಂತೆಯೇ ಸಾವಿರಾರು ಜನ ಬಂದಿದ್ದರು.
ಎಲ್ಲರೂ ಮಕ್ಕಳು ಬಂಧುಗಳನ್ನು ಕಳೆದುಕೊಂಡಿದ್ದವರೇ. ಯಾರಿಗೆ ಯಾರೂ ಸಮಾಧಾನ ಹೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ತುಂಬ ಪ್ರಯಾಸದಿಂದಲೇ ಮಕ್ಕಳು ಹಾಗೂ ಬಂಧುಗಳ ಶವಗಳನ್ನು ಪತ್ತೆ ಹಚ್ಚಿದ್ದಾಯಿತು. ಅದೇ ಬೀಚ್ನಲ್ಲಿ ಗುಂಡಿ ತೋಡಿ ಮಣ್ಣು ಮಾಡಿದೆವು. ಅವತ್ತಿಗೆ ನಾವಿಬ್ಬರೂ ಭಾರೀ ಸಂಬಳದ ಹುದ್ದೆಯಲ್ಲಿ ಇದ್ದವರು. ಏನು ಉಪಯೋಗ? ಮಕ್ಕಳನ್ನು ಉಳಿಸಿಕೊಳ್ಳಲು ಸಾಧ್ಯವಾಗಿರಲಿಲ್ಲ. ಹೀಗೆ 2 ದಿನ ಕಳೆದಿರಲಿಲ್ಲ. ಆ ವೇಳೆಗೆ ಸ್ವಲ್ಪ ಚೇತರಿಸಿಕೊಂಡಿದ್ದ ನನ್ನ ಹೆಂಡತಿ ಹೇಳಿದಳು, ಕಣ್ಣು ಮುಚ್ಚಿದರೆ ಸಾಕು ಮಕ್ಕಳ ಚಿತ್ರವೇ ಕಾಣಿಸುತ್ತದೆ. ಕನಸಲ್ಲೂ ಅಷ್ಟೇ ಮಕ್ಕಳು ಪದೇ ಪದೇ ಅಮ್ಮ ಎಂದು ಚೀರಿದಂತಾಗುತ್ತದೆ. ಅವರು ಇರುವ ಜಾಗಕ್ಕೆ ನಾನು ಹೋಗಿ ಬಿಡುತ್ತೇನೆ, ಒಪ್ಪಿಗೆ ಕೊಡಿ ಪ್ಲೀಸ್ ಎಂದಳು. ನಿಜ ಹೇಳಬೇಕೆಂದರೆ ಮಕ್ಕಳು ತೀರಿ ಹೋದ ಸುದ್ದಿ ಕೇಳಿದಾಗ ನಾನೇ ಆತ್ಮಹತ್ಯೆ ಮಾಡಿಕೊಳ್ಳಲು ಯೋಚಿಸಿದ್ದೆ. ಆದರೆ ಹೆಂಡತಿಯ ನೆನಪಾಗಿ ಸುಮ್ಮನಾಗಿದ್ದೆ. ಈಗ ಅವಳೇ ವಿಷಯ ಪ್ರಸ್ತಾಪಿಸಿದ್ದಳು. ಸರಿ, ಇಬ್ಬರೂ ಒಟ್ಟಿಗೆ ಸಾಯೋಣ ಅಂದೆ. ಅದಕ್ಕೂ ಮುಂಚೆ ನಾವು ಆಡಿ ಬೆಳೆದ ಪರಿಸರ, ನಮ್ಮ ಆಸೆ ಕನಸುಗಳನ್ನೆಲ್ಲ ನುಂಗಿ ಹಾಕಿದ ಸಮುದ್ರ ತೀರದಲ್ಲಿ ಕಡೆಯ ಬಾರಿಗೆ ಒಮ್ಮೆ ಸುತ್ತಾಡಿ ಬರೋಣ ಅನ್ನಿಸಿ ಹೆಂಡತಿಗೆ ಹೇಳಿದೆ, ಇದು ನಮ್ಮ ಬದುಕಿನ ಕೊನೆಯ ದಿನ, ಕಡೆಯದಾಗಿ ಹೊರಗೆ ಹೋಗಿ ಸುತ್ತಾಡಿ ಬರೋಣ, ಸಿದ್ಧಳಾಗು ಎಂದೆ. ಅವತ್ತು ಸಂಜೆ ನಾಗಪಟ್ಟಣಂ ಬೀದಿಗಳಲ್ಲಿ ನಾವು ಕಂಡದ್ದು ಘೋರ ದೃಶ್ಯ. ಮೀನುಗಾರರ ಮನೆಗಳ ಮುಂದೆ ಮಕ್ಕಳು ಅಳುತ್ತಾ ಕೂತಿದ್ದವು. ಅವರ ಪೋಷಕರನ್ನು ಸುನಾಮಿ ಬಲಿ ತೆಗೆದುಕೊಂಡಿತ್ತು. ಕೆಲವು ಮಕ್ಕಳಿಗೆ ಅಪ್ಪನೂ, ಕೆಲವಕ್ಕೆ ಅಮ್ಮನೂ ಇರಲಿಲ್ಲ, ಮತ್ತೆ ಕೆಲವರಿಗೆ ಇಬ್ಬರೂ ಇರಲಿಲ್ಲ. ಅವತ್ತೇ ರಾತ್ರಿ ನನ್ನ ಹೆಂಡತಿ ಹೇಳಿದಳು, ಸಂಜೆ ನೋಡಿದಿರಲ್ಲ, ಆ ಮಕ್ಕಳಿಗೆ ತಾಯಿ ತಂದೆ ಯಾರೂ ಇಲ್ಲ, ನಮಗೋ ಮಕ್ಕಳಿಲ್ಲ. ಒಂದರ್ಥದಲ್ಲಿ ನಾವು ಸಮಾನ ದುಃಖಿಗಳು. ನಾನು ಮಲತಾಯಿಯ ಕಾಟದ ಮಧ್ಯೆ ಬೆಳೆದವಳು. ತಬ್ಬಲಿಗಳ ಬದುಕು ಹೇಗಿರುತ್ತದೆ ಎಂದು ನನಗೆ ಚೆನ್ನಾಗಿ ಗೊತ್ತು. ನಾವಿಬ್ಬರು ಸತ್ತು ಸಾಧಿಸುವುದೇನಿದೆ? ಅದರ ಬದಲು 2 ಅನಾಥ ಮಕ್ಕಳನ್ನು ಸಾಕಿಕೊಂಡರೆ ಹೇಗಿರುತ್ತದೆ ಎಂದಳು. ಅವಳ ಮಾತಿನಲ್ಲೂ ಸತ್ಯವಿದೆ ಅನ್ನಿಸಿತು. ಸಾವಿರಾರು ಮಂದಿಯನ್ನು ಬಲಿ ತೆಗೆದುಕೊಂಡರೂ ಆ ದೇವರು ನಮ್ಮನ್ನು ಉಳಿಸಿರುವುದು ಇಂಥ ಕೆಲಸಕ್ಕಾಗಿಯೇ ಇರಬೇಕು ಅನ್ನಿಸಿತು. ಮರುದಿನವೇ ಮೀನುಗಾರರ ಕುಟುಂಬಗಳಿದ್ದ ಕೇರಿಗೆ ಹೋಗಿ ನನ್ನ ಉದ್ದೇಶ ವಿವರಿಸಿ 2 ಅನಾಥ ಮಕ್ಕಳನ್ನು ಕೊಡಿ ಎಂದೆ. ಅಲ್ಲಿನ ಜನ 4 ಮಕ್ಕಳನ್ನು ತಂದು ನಿಲ್ಲಿಸಿದರು. ಅವರನ್ನು ನೋಡುತ್ತಿದ್ದಂತೆಯೇ ನನ್ನ ಮಕ್ಕಳು, ಡ್ಯಾಡಿ ನಾವು ಇಲ್ಲೇ ಇದ್ದೀವಿ ಎಂದು ಹೇಳಿದಂತಾಯಿತು. ಆ ಮಕ್ಕಳೊಂದಿಗೆ ಮನೆಗೆ ಬಂದೆ. ಅವತ್ತು ರಾತ್ರಿ ಕನಸಿಗೆ ಬಂದ ಮಕ್ಕಳು, ಆಗಿದ್ದು ಆಗಿ ಹೋಯಿತು ಡ್ಯಾಡಿ, ನಮ್ಮ ಬಗ್ಗೆ ಚಿಂತೆ ಬೇಡ, ಈಗ ನೀವು ಮಾಡ್ತಿರೋ ಕೆಲಸದಿಂದ ನಮಗೆ ಖುಷಿಯಾಗಿದೆ ಎಂದು ಪಿಸುಗುಟ್ಟಿದ ಹಾಗೆ ಆಯಿತು.
ಮರುದಿನದಿಂದಲೇ ನಾಗಪಟ್ಟಣಂ ಸುತ್ತಮುತ್ತಲ ಹಳ್ಳಿಗೆ ಹೋಗಿ ಬಂದೆ. ಕೆಲವು ಕಡೆಗಳಲ್ಲಿ ನಿರಾಶ್ರಿತರ ಕೇಂದ್ರಗಳಿದ್ದವು. ಅಪ್ಪ ಅಮ್ಮಂದಿರನ್ನು ಕಳೆದುಕೊಂಡು ಮಾತು ಮರೆತಿದ್ದ ಮಕ್ಕಳು ಅಲ್ಲಿಯೂ ಇದ್ದವು. ಕೆಲವು ಸಂದರ್ಭದಲ್ಲಿ ನಿರಾಶ್ರಿತರ ಶಿಬಿರಗಳ ಅಧಿಕಾರಿಗಳೊಂದಿಗೆ, ಮಕ್ಕಳ ಬಂಧುಗಳೊಂದಿಗೆ ಮಾತನಾಡಿದೆ. ನನ್ನ ಬದುಕಿನ ಕತೆ ಹೇಳಿಕೊಂಡೆ. ನನ್ನ ಮಕ್ಕಳಿಗಿಂತ ಹೆಚ್ಚು ಅಕ್ಕರೆಯಿಂದ ಇವರನ್ನು ಸಾಕುತ್ತೇನೆ. ಸಾಯುವವರೆಗೂ ಈ ಮಕ್ಕಳ ಜವಾಬ್ದಾರಿ ಹೊರುತ್ತೇನೆ. ಈ ಮಕ್ಕಳ ಊಟ, ವಸತಿ, ಶಿಕ್ಷಣ ಹೀಗೆ ಎಲ್ಲ ಖರ್ಚು ನನಗಿರಲಿ, ಇವರನ್ನು ಕಳಿಸಿಕೊಡಿ ಎಂದೆ. ಜನ ಒಪ್ಪಿಕೊಂಡರು. ಮಕ್ಕಳು ಬಂಧುಗಳೆಲ್ಲ ಕೆಲವೇ ನಿಮಿಷಗಳಲ್ಲಿ ಕಣ್ಮುಂದೆಯೇ ಕೊಚ್ಚಿ ಹೋದರಲ್ಲ. ಆ ಕ್ಷಣದಲ್ಲೇ ಬದುಕಿನ ಬಗ್ಗೆ, ದೇವರ ಬಗ್ಗೆ, ಭವಿಷ್ಯದ ಬಗ್ಗೆ, ಕನಸುಗಳ ಬಗ್ಗೆ ನಂಬಿಕೆಯೇ ಹೊರಟು ಹೋಗಿತ್ತು. ಇದಾಗಿ 10 ದಿನದಲ್ಲಿ ಅನಾಥ ಮಕ್ಕಳನ್ನು ಸಾಕಲು ನಿರ್ಧರಿಸಿದೆ. ಪರಿಣಾಮ ಒಂದೊಂದೇ ಮಗು ನಮ್ಮ ಮನೆ ಸೇರಿಕೊಂಡಿತು. ಅನಾಥ ಮಕ್ಕಳಿಗೆ ಆಶ್ರಯ ನೀಡಲೆಂದೇ ನಂಬಿಗೈ ಎಂಬ ಸಂಸ್ಥೆ ಆರಂಭಿಸಿದೆ. ಮನೆಯ ಹಿಂದಿದ್ದ ಖಾಲಿ ಜಾಗದಲ್ಲಿ ಹೊಸದೊಂದು ಮನೆ ಕಟ್ಟಿಸಿದೆ. ಈಗ ನಮ್ಮೊಂದಿಗೆ 30 ಮಕ್ಕಳಿದ್ದಾರೆ. 20 ಗಂಡು ಮಕ್ಕಳು, 10 ಜನ ಹೆಣ್ಣು ಮಕ್ಕಳು. ಆ ಪೈಕಿ 5 ಇಂಜಿನಿಯರ್ ಓದುತ್ತಿದ್ದಾರೆ, 2 BComನಲ್ಲಿ ಓದುತ್ತಿದ್ದಾರೆ. ಇವರ ಜೊತೆಗೆ ನಮಗೂ 2 ಮಕ್ಕಳಾಗಿವೆ. ಎಲ್ಲ ಮಕ್ಕಳು ನಮ್ಮನ್ನು ಡ್ಯಾಡಿ ಮಮ್ಮಿ ಎಂದೇ ಕರೆಯುತ್ತವೆ. ಈ ಮಕ್ಕಳೆಲ್ಲ ಬಂದ ಮೇಲೆ ಆಘಾತದಿಂದ ನಾವು ಚೇತರಿಸಿಕೊಂಡಿದ್ದೀವಿ. ಆದರೂ ಒಂದೊಂದು ಸಂದರ್ಭದಲ್ಲಿ ಕಣ್ಮರೆಯಾದ ಮಕ್ಕಳ ನೆನಪು ಬಿಟ್ಟೂ ಬಿಡದೆ ಕಾಡುತ್ತವೆ. ರಾತ್ರಿಯ ವೇಳೆ ಸುಮ್ಮನೆ ವರಾಂಡಕ್ಕೆ ಬಂದು ಎದುರಿಗಿರುವ ಸಾಗರವನ್ನೇ ದಿಟ್ಟಿಸಿದರೆ ಅಲೆಯೊಂದರ ಮೇಲೆ ನಿಂತಿರುವ ಮಕ್ಕಳು ಡ್ಯಾಡಿ ಎಂದು ಕೂಗಿದ ಹಾಗೆ ಆಗುತ್ತೆ. ಅಂಥ ಸಂದರ್ಭದಲ್ಲೆಲ್ಲ ದುಃಖದ ಕೈಗೆ ಮನಸ್ಸು ಒಪ್ಪಿಸಿ ಕೂತು ಬಿಡ್ತೀನಿ ಎಂದ ಪರಮೇಶ್ವರನ್ ಮುಂದುವರೆದು ಹೀಗೆಂದರು. ನನ್ನ ಪ್ರತಿ ಕೆಲಸದ ಹಿಂದಿರುವ ಪ್ರೇರಕ ಶಕ್ತಿ ಎಂದರೆ ನನ್ನ ಪತ್ನಿ. ಆಕೆಯೊಂದಿಗೂ ನಾಲ್ಕು ಮಾತಾಡಿ ಎಂದರು. ಪರಮೇಶ್ವರನ್ ಅವರ ಮಾತು ಮುಗಿಯುತ್ತಿದ್ದಂತೆ ಚೂಡಾಮಣಿಯವರು ಹೇಳತೊಡಗಿದರು. ಸರ್, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಿನ ಹಲಸೂರು ಮಾರತ್ತಹಳ್ಳಿಲಿ. ನಮ್ಮ ತಂದೆ HAL ನೌಕರಿಯಲ್ಲಿ ಇದ್ರು. ಜ್ಯೋತಿ ನಿವಾಸ್ ಕಾಲೇಜಿನಲ್ಲಿ ಡಿಗ್ರಿ ಮುಗಿಸಿದ್ದೆ. LICಯಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ ಕೆಲಸ ಸಿಕ್ತು. ರಾಣೆಬೆನ್ನೂರಲ್ಲಿ ಕೆಲಸ ಮಾಡಿದೆ. ಮದುವೆ ಆದಾಗ ನಾಗಪಟ್ಟಣಂಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡೆ. ಮನೆಗೆ ತುಂಬಾ ಹತ್ತಿರದಲ್ಲೇ ಸಮುದ್ರ.
ರಾತ್ರಿಯ ಹೊತ್ತು ಅಲೆಗಳ ಸದ್ದು ಜೋಗುಳದ ಥರ ಕೇಳಿಸ್ತಾ ಇತ್ತು. ನಾವಿರುವ ಜಾಗ ಭೂಲೋಕದ ಸ್ವರ್ಗ ಅಂದುಕೊಂಡಿದ್ವಿ. ಗೆಳೆಯರು ಬಂಧುಗಳೊಂದಿಗೂ ಹಾಗೆ ಮಾತನಾಡಿಕೊಳ್ತಿದ್ವಿ. ಆದರೆ ಸ್ವರ್ಗದಂತಿದ್ದ ಜಾಗವೇ ನಮಗೆ ನರಕ ದರ್ಶನ ಮಾಡಿಸಿ ಬಿಡ್ತು. ಇಷ್ಟಾದ್ರೂ ನಾವು ಅದೇ ಮನೆಯಲ್ಲಿ ಇದ್ದೀವಿ. ಯಾಕೆ ಗೊತ್ತಾ? ಈ ಮನೆಯಲ್ಲಿ ನಮ್ಮ ಮಕ್ಕಳ ಹೆಜ್ಜೆ ಗುರುತಿದೆ, ಪಿಸು ಮಾತುಗಳಿವೆ, ಕನಸುಗಳಿವೆ. ಸಮುದ್ರದ ಅಲೆಗಳನ್ನು ನೋಡಿದಾಗೆಲ್ಲ ನಮ್ಮ ಮಕ್ಕಳಿಗೆ ತುಂಬಾ ಹತ್ತಿರದಲ್ಲೇ ಇದೀವಿ ಅನ್ನೋ ಭಾವ ಜೊತೆಯಾಗುತ್ತೆ. ಸುನಾಮಿ ಬಂದ ದಿನ ನಾನು ಮನೆಯಲ್ಲೇ ಇದ್ದೆ. 6 ಅಡಿ ಅಷ್ಟು ಎತ್ತರದ ಅಲೆಗಳು ಮನೆಗೂ ಬಡಿದವು. ಭಯಂಕರವಾದ ಸಂದರ್ಭವೊಂದನ್ನು ಪ್ರತ್ಯಕ್ಷವಾಗಿ ನೋಡಿಬಿಟ್ಟಿದ್ದೀನಿ. ಹಾಗಾಗಿ ಈಗ ಸಮುದ್ರದ ಬಗ್ಗೆ ಆಗಲಿ ಸಾವಿನ ಬಗ್ಗೆ ಆಗಲಿ ಹೆದರಿಕೆ ಆಗೋದಿಲ್ಲ. ಅವತ್ತು ಮಕ್ಕಳು ಹಾಗೂ ಬಂಧುಗಳು ಮನೇಲೇ ಇದ್ದಿದ್ರೆ ಎಲ್ರೂ ಬದುಕಿರ್ತಾ ಇದ್ರು ಅಂತ ಪದೇ ಪದೇ ಅನ್ನಿಸುವುದುಂಟು. ಆದರೆ ವಿಧಿಯಾಟದ ಮುಂದೆ ನಮ್ಮ ಲೆಕ್ಕಾಚಾರಗಳಿಗೆ ಅರ್ಥವಿಲ್ಲ. ಈ ಬದುಕು ಎಷ್ಟೊಂದು ಕ್ಷಣಿಕ ಎಂಬುದನ್ನು ಪ್ರತ್ಯಕ್ಷ ಕಂಡೆವಲ್ಲ. ಅವತ್ತೇ ಹಣ ಆಸ್ತಿಯ ಮೋಹ ನಮ್ಮಿಂದ ದೂರವಾಯಿತು. ಈಗ ಇಬ್ಬರ ಸಂಬಳವೂ ಜೊತೆಗಿರುವ ಮಕ್ಕಳ ಶಿಕ್ಷಣ ಮತ್ತಿತರ ಖರ್ಚಿಗೆ ಬಳಕೆಯಾಗುತ್ತಿದೆ. ನಮ್ಮ ಕೆಲಸವನ್ನು ಗಮನಿಸಿರುವ ನಾಗಪಟ್ಟಣಂ ನಿವಾಸಿಗಳು, ವಿದೇಶದಲ್ಲಿರುವ ಕೆಲವು ಸ್ನೇಹಿತರು ಹಣಕಾಸಿನ ನೆರವು ಒದಗಿಸಿದ್ದಾರೆ. ಹಾಗಾಗಿ ನಂಬಿಗೈ ಸಂಸ್ಥೆ ಯಾವುದೇ ತೊಂದರೆಗೂ ಈಡಾಗದೆ ಮುನ್ನಡೆದಿದೆ. 30 ಮಕ್ಕಳು ಅಮ್ಮ ಅಮ್ಮ ಅನ್ನುವುದನ್ನು ಕಂಡಾಗ ಖುಷಿಯಾಗುತ್ತದೆ. ಆದರೆ ಯಾವುದೋ ತಿಂಡಿ ಮಾಡಿದಾಗ, ಸಮುದ್ರ ತೀರಕ್ಕೆ ನಡೆದು ಹೋದಾಗ, ಬರ್ತ್ಡೇಗಳು ಕೈ ಜಗ್ಗಿದಾಗ ಕಣ್ಮರೆಯಾದ ಮಕ್ಕಳ ಚಿತ್ರ ಕಣ್ಮುಂದೆ ಬಂದು ಬಿಡುತ್ತೆ. ಅಂಥ ಸಂದರ್ಭದಲ್ಲಿ ಟಪ ಟಪನೆ ಒಂದೆರಡು ಹನಿಗಳು ಬಿದ್ದರೆ ಸಾಕು, ಎಲ್ಲ ಮಕ್ಕಳು ನುಗ್ಗಿ ಬಂದು ಕಣ್ಣೀರು ಒರೆಸುತ್ತಾರೆ. ಆ ಕ್ಷಣಕ್ಕೆ ಎಲ್ಲ ಮಕ್ಕಳ ಕಣ್ಣಲ್ಲೂ ಆ 3 ಮಕ್ಕಳ ಚಿತ್ರವೇ ಕಾಣುತ್ತದೆ ಎನ್ನುತ್ತಾ ಗದ್ಗದಿತರಾದರು ಚೂಡಾಮಣಿ. ನಮಗೆ ಒಟ್ಟು 32 ಮಕ್ಕಳು, ಎಲ್ಲರಿಗೂ ಚಂದದ ಭವಿಷ್ಯ ಕಲ್ಪಿಸುವುದು ನಮ್ಮ ಗುರಿ ಎನ್ನುತ್ತಾರೆ ಪರಮೇಶ್ವರನ್ ಹಾಗೂ ಚೂಡಾಮಣಿ. ಅವರ ಈ ನಿಸ್ವಾರ್ಥ ಸೇವೆ ಕಂಡು ಅಮೆರಿಕದ ಮಾಜಿ ಅಧ್ಯಕ್ಷ ಬಿಲ್ ಕ್ಲಿಂಟನ್ ಅವರು ಕೂಡ ಕೈ ಮುಗಿದಿದ್ದಾರೆ. ಈ ದಂಪತಿಯನ್ನು ನಾನು ಎಂದೆಂದೂ ಮರೆಯಲಾರೆ ಎಂದು ಉದ್ಗರಿಸಿದ್ದಾರೆ. ಕರ್ನಾಟಕದಿಂದ ಯಾರೇ ಫೋನ್ ಮಾಡಿದರೂ ಅದು ನಮ್ಮ ಪಾಲಿಗೆ ತವರಿನಿಂದ ಬಂದ ಫೋನ್ ಎನ್ನುತ್ತಾರೆ ಚೂಡಾಮಣಿ ಹಾಗೂ ಪರಮೇಶ್ವರನ್ ದಂಪತಿಗಳು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಕಥೆಯನ್ನು ನೋಡೋಣ. ಧನ್ಯವಾದಗಳು.